ಹಣದ ವಿವಾದದ ಹಿನ್ನೆಲೆಯಲ್ಲಿ ಯುವಕ ಕೊಲೆ, ಶರಣಾದ ಆರೋಪಿ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಸಾಗರ ನಗರ ಅಂಗನವಾಡಿ ಕೇಂದ್ರ ಸಂಖ್ಯೆ 9ರ ಆವರಣದೊಳಗೆ ಹಣಕಾಸು ವಿವಾದದ ಹಿನ್ನೆಲೆಯಲ್ಲಿ ಯುವಕನೊಬ್ಬನನ್ನು ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿದೆ. ಮೃತ ಯುವಕ ಯಾಸಿನ್ ರಾಜ ಜಾತ್ಗಾರ, 22 ವರ್ಷ ಎಂದು ಗುರುತಿಸಲಾಗಿದೆ. ಜೂನ್ 20ರ ಶುಕ್ರವಾರ ರಾತ್ರಿ 10:30ರ ಸುಮಾರಿಗೆ ಕುಡಚಿ ಪಟ್ಟಣದ ಸಾಗರ ನಗರದಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗುತ್ತಿದ್ದು, ಯುವಕನ ಹತಗೈದಿರುವ ಆರೋಪಿ ರೋಹಿತ್ ರಮೇಶ್ ಜಾಧವ್ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ. ಮೃತನ ತಾಯಿ ಲಾಲ್ಬಿ ರಾಜಾ ಜಾತ್ಗಾರ್ ನೀಡಿರುವ ದೂರಿನನ್ವಯ ಕುಡಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಚುರುಕುಗೊಂಡಿದೆ. ಘಟನೆ ಬಗ್ಗೆ ಮಾಹಿತಿ ಲಭ್ಯವಾದ ತಕ್ಷಣ ಪಿಎಸ್ಐ ಪ್ರೀತಂ ನಾಯಿಕ್, ತನಿಖಾ ಪಿಎಸ್ಐ ಶಿವರಾಜ್ ಧರಿಗೋಣ್, ಸೋಮು ಹಳಕಿ, ಪಿಎ ಗಡೇಕರ್ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಮಾಡಿ ಮಾಹಿತಿ ಪಡೆದು ಶನಿವಾರ ಬೆಳಗ್ಗೆ ಉಳಿದ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆಯ ಕುರಿತು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಭೀಮಾಶಂಕರ್ ಗುಳೇದ್ ಮತ್ತು ಉಪ ಅಧೀಕ್ಷಕ ಅಥಣಿ ಪ್ರಶಾಂತ್ ಮುನ್ನೊಳ್ಳಿ ವಿವರಣೆ ನೀಡಿದ್ದಾರೆ. ಭೀಮಾಶಂಕರ್ ಗುಳೇದ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಬೆಳಗಾವಿ. ಸದ್ದಾಂ ಜಾತ್ಗಾರ್ ಮೃತನ ಅಣ್ಣ. ಅಮೀನ್ ಜಾತ್ಗರ್ ಸ್ಥಳೀಯ.
ಒಂದು ದುರ್ಘಟನೆ ನಡೆದಿದೆ. ಕುಡಚಿ ನಗರ ಹೊರವಲಯದ ಸಾಗರ್ ನಗರದ ಅಂಗನವಾಡಿ ನಂಬರ್ 9ರಲ್ಲಿ ಒಂದು ಕೊಲೆ ಪ್ರಕರಣ ಆಗಿದೆ. ಈ ವಿಚಾರವಾಗಿ ಏನು ಈಗಾಗಲೇ ಕೊಲೆ ಮಾಡಿರ್ತಕ್ಕಂಥ ರೋಹಿತ್ ಜಾಧವ್ ಅವನೇ ತಾನಾಗಿ ಪೊಲೀಸ್ ಠಾಣೆಗೆ ಬಂದು ಶರಣಾಗತನಾಗಿದ್ದಾನೆ. ಈ ವಿಚಾರವಾಗಿ ಪೊಲೀಸರು ತಕ್ಷಣ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಲಾಗಿ, ಈಗಾಗಲೇ ಏನು ರೋಹಿತ್ ಯಾಸಿನ್ಗೆ ಕೊಲೆ ಮಾಡಲಿಕ್ಕೆ ಚಾಕು ಬಳಸಿದ್ದ, ಅದು ಕೂಡ ಅವನ ಬೆನ್ನ ಮೇಲೇ ನಮಗೆ ಅದೇ ಸ್ಥಳದಲ್ಲಿ ಸಿಕ್ಕಿತ್ತು. ಅಲ್ಲಿ ರಕ್ತಸಿಕ್ತವಾಗಿ ಬಿದ್ದ ಶವವನ್ನು ನೋಡಿ, ಆಮೇಲೆ ಯಾಸಿನ್ ಜಾತ್ಗಾರನ ಕುಟುಂಬದವ್ರನ್ನ ಸಂಪರ್ಕಿಸಿ ಅವ್ರ ಮೇಲೆ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ನಾವೀಗಾಗಲೇ ಒಂದು ಕೊಲೆ ಪ್ರಕರಣವನ್ನು ದಾಖಲೆ ಮಾಡ್ಕೊಂಡಿದ್ದೀವಿ. ಈ
9 से 10 बजे इकले दुकले काम नहीं, 8-10 जने मिला को काम कर रहे हैं।
घर से कितना बजे निकला था?
घर से 8 बजे गया था।
काय वाजता मारा?
क्या मालूम, एकाएकी बुला को गेम कर को पीछे भी पाँच छः मारे, सामने गल्ला काटे, क्या होना सो हर तरीके से मारे।
उनका क्या दोस्ती था?
क्या दोस्ती न था।
और किसके किसके ऊपर तुम्हारा डाउट है?
हाई डाउट लिखे हैं, हमें कंप्लेंट में दी।
कंप्लेंट दिए?
हाँ, दी कंप्लेंट। इसके ऊपर यथा इंक्वायरी कर को हमला यासीन सद्दाम, यासीन राजा जातकर।
कहाँ रहते हैं?
सागर नगर में। ये इंसाफ मिलना वत्ता चीज़ के बारे में ये कर रहे।
उन्हीं का उनका क्या दोस्ती था जी?
मेरे भाई को इंसाफ मिलना बस। क्या दोस्ती नहीं, ये शिकार को कर को गेम कर को काम करें सर।
उसके ऊपर डाउट है क्या और कोई
अभी दो तीन जने हैं, वो लिखे हैं सर, कंप्लेंट दी।
हाँ।
कंप्लेंट दी, उनके ऊपर ये कर रहे हैं।
अभी तुम्हारा क्या मांग है?
एकला मार को आको एकला हाजिर हुए कल, मारी मार को हाजिर हुए, लेकिन एकले से नहीं हुआ वो। ये एकले को मेरा भाई वो होने का नहीं, 8-10 जने मिला को उसे पीछे से सामने से चेपिर से मिला को चाकू बाकू काम कर रहे हो।
कितने बार चाकू मारे?
तो 6-7 बार तो वार करें सर, चाकू यहाँ से पीछे आता, यहाँ पोस्टमार्टम में काढ़े।
ಯಾಸೀನ್ ಅನ್ನುವಂಥ ಒಂದು ಹುಡುಗ, ಅವನಿಗೆ ಏನೈತಿ ಪ್ಲ್ಯಾನ್ ಮಾಡಿ ಕರೆಸ್ಕಾಟ ಏಳೆಂಟು 10 ಮಂದಿ ಕೂಡಿ ಅವನಿಗೆ ಎದೆ ಒಳಗೆ, ಹಿಂದೆ ಬೆನ್ನಾಗೆ, ಬಾಯಿ ಒಳಗೆ ಚಾಕು ಹಾಕಿ ಕೊಲೆ ಮಾಡ್ಯಾರ ಸರ್. ಅದ್ರ ಸಂಬಂಧ ಏನೈತಲ್ಲ, ಇದಕ್ಕೆ ತನಿಖೆ ಆಗ್ಬೇಕು. ಈ ರೀತಿ ಆಗಾಕತ್ತಪ್ಪ ಅಂದ್ರೆ ಯಾವ ರೀತಿ ಜನ ಬಾಳೋದು ಹೇಳ್ರಲ್ಲ. ಭಯಂಕರ ಭಯಾನಕರ ಆಗೈತಿ ಅದು ಕೊಲೆ. ಈ ಕೊಲೆ ಸಂಬಂಧ ಇದ್ರ ಹಿಂದೆ ಭಾಳ ದೊಡ್ಡ ಕೈವಾಡ ಐತಿ. ದಯವಿಟ್ಟು ತಾವು ಡಿಪಾರ್ಟ್ಮೆಂಟ್ದವರು ಅದಕ್ಕೆ ತನಿಖೆ ಮಾಡಿ. ಯಾಕಂದ್ರೆ ಅವು ಯಾಸೀನ್ಗೆ ನ್ಯಾಯ ಸಿಗ್ಬೇಕು ಸರ್. ಯಾಕಂದ್ರೆ ಯಾಸೀನ್ ಅನ್ನುವಂಥ ವ್ಯಕ್ತಿ ಅಂಥವಲ್ಲ, ಅಂಥ ಹುಡುಗ ಈಗ 24 ವಯಸ್ಸಿನ ಹುಡುಗ, ಅಂಥ ಹುಡುಗನ ಅಲ್ಲಿ ಕರೆಸಿ ಕಾಟ ಅಲ್ಲಿ ಸಾಲಿ ಹತ್ತಿರ ಕರೆಸಿ ಅವನ್ನ ಮರ್ಡರ್ ಮಾಡಿದ್ದಾರೆ. ಆ ಹುಡುಗನ ಚಾಕುಲಿಂದ ಯಾಕಡೆ ಬೇಕಾಡೆ ಆ ಕಡೆ ಹಾಕಿ ಹಿಂದೆ ಬೆನ್ನಾಗ ಚಾಕು ಇಟ್ಬಿಟ್ಟಿದ್ದಾರೆ. ಅದ್ರ ಸಂಬಂಧ ಅದು ನ್ಯಾಯ ಸಿಗಬೇಕು. ಅದ್ರ ಹಿಂದೆ ಏನೈತಿಲ್ಲ, ಇದು ಒಬ್ಬರು ಮಾಡಿದಂಥ ಕೊಲೆ ಅಲ್ಲ ಇದು. ಇದು ಸುಮಾರು ಜನ ಸೇರಿ ಕಾಟ ಅದ್ರಾಗ 8-10 ಜನ ಸೇರಿ ಅದು ಕೊಲೆ ಮಾಡಿದ್ದಾರೆ. ಅದಕ್ಕೆ ನ್ಯಾಯ ಸಿಗಬೇಕಂತ ಹೇಳಿ ನಾವು ಇದು ಪ್ರೆಸ್ ಮೀಟಿಂಗ್ ಮಾಡಿ.